ಇರುವಂಥರೆಲ್ಲರೂ ಹಿಂದೂಗಳು. ಅದರಲ್ಲಿ ಕೂಡ ಸನಾತನ ಧರ್ಮದಲ್ಲಿ ಮೇಲಿಂದ ಮೇಲೆ ಸಮಾಜ ಸುಧಾರಣೆ ಮಾಡುವಂಥವ್ರು ಬಂದಿದ್ದಾರೆ. ಬಸವಣ್ಣ ಬಂದು ಏನು ಹೇಳಿದ? ಬಸವಣ್ಣ ಹೇಳಿದ ಅಸ್ಪೃಶ್ಯತೆ ಬೇಡ, ಕಂದಾಚಾರ ಬೇಡ ಅಂತ ಹೇಳಿದ. ಬಸವಣ್ಣ ಯಾವಾಗೂ ಕೂಡ ಸನಾತನ ಧರ್ಮ ಬೇಡ ಅಂತ ಹೇಳಿಲ್ಲ. ಅವ್ನು ಕೂಡಲ ಸಂಗಮನಾಥನ ಹೆಸರು ತೊಗೊಂಡ ಎಲ್ಲ ತನ್ನ ವಚನಗಳನ್ನು ಬರೆದಿದ್ದಾನೆ. ಆದರೆ ಇದೊಂದು ವಿತಂಡವಾದ, ಇದೊಂದು ಲೆಫ್ಟಿಸ್ಟ್ಗಳ ಒಂದು ಹುನ್ನಾರ ಇದು. ಇವತ್ತು ಆ ಜಾಮದಾರ ಏನೊಂದು ಮೆರವಣಿಗೆ ಮಾಡ್ಕೊಂಡು ಹೊಂಟಾರ, ಅದನ್ನು ಆರ್ಗನೈಸರ್ಸ್ ಯಾರದಾರ ನೋಡ್ರಿ ನೀವು. Siddanagouda Patil, Communist Party of ಇಂಡಿಯಾದ ಜನರಲ್ ಸೆಕ್ರೆಟ್ರಿ, ಆ ಮೀನಾಕ್ಷಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದವರು. ಇದೆಲ್ಲ ಒಂದು ಟೂಲ್ ಕಿಟ್ ಗ್ಯಾಂಗಿನ ಒಂದು ಪ್ರಯತ್ನ. ಹಾಗಾಗಿ ಇದೊಂದು ವಿತಂಡವಾದ, ಇದರ ಮೂಲಕ ಜನರನ್ನು ಮುಗ್ಧ ಸಮಾಜ, ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮುಗ್ಧ ಸಮಾಜ, ಇವ್ರನ್ನ ದಾರಿ ತಪ್ಪಿಸುವಂಥ ಕೆಲಸ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಈ ರೀತಿ ಯಾವಾಗ ಯಾವಾಗ ಪ್ರಯತ್ನ ಮಾಡಿದಾರ ಅವಾಗೆಲ್ಲ ಎಲ್ಲ ಸಂದರ್ಭದಲ್ಲಿ ಸಮಾಜ ಇನ್ನೂ ಹೆಚ್ಚು ಒಟ್ಟುಗೂಡುವಂಥದ್ದಾಗೈತಿ. ಸಮಾಜ ಇದು ಇವ್ರು ಯಾರ್ದು ಮಾತು ಕೇಳೋದಿಲ್ಲ. ಇವತ್ತು ಈಗ ಆಲ್ರೆಡಿ ಈಗ ಹೇಳ್ತಾ ಇದ್ರು, ನಮ್ಮ ಮಿತ್ರರು ಹೇಳ್ತಾ ಇದ್ದರು, ಇವತ್ತು ಬಸವಣ್ಣನ ಹೆಸರು ಹೇಳಿ ಸ್ವಾಮೀಜಿಗಳು ಬಂದರು ನಮ್ಮ ಭಕ್ತರು ಕಾಲು ಮುಗಿತಾರೆ, ರೇಣುಕಾಚಾರ್ಯರ ಹೆಸರು ಹೇಳ್ಕೊಂಬಂದರು ಕಾಲು ಮುಗಿತಾರೆ. ಯಾರ್ಯಾರು ಒಳ್ಳೇದನ್ನು ಹೇಳ್ತಾರೆ ಅವ್ರಿಗೆಲ್ಲರಿಗೂ ಒಪ್ಪುವಂಥ ಸಮಾಜ ನಮ್ದೈತಿ. ಹಾಗಾಗಿ ಈ ರೀತಿಯ ವಿತಂಡವಾದಕ್ಕೆ ನಮ್ಮ ಸಮಾಜ ಒಪ್ಪುವುದಿಲ್ಲ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.